Welcome back to our YouTube channel. ಇವತ್ತಿನ ವೀಡಿಯೋ ಏನು ಅಂತ ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ಟೈಮ್ ಆಗೈತೆ, ಬಸ್ಗೆ ಹೋಗೋಣ ಬನ್ನಿ. ಹೋಗಿ ಒಂದು ಸ್ವಲ್ಪ ಹೊತ್ತು ಆಗಿದ ತಕ್ಷಣ ಬಸ್ ಕೂಡ ಬಂತು. ಇವಾಗ ಬಸ್ ಹತ್ತಿ ಹೋಗ್ತಾ ಇದ್ದೀನಿ. ಬಟ್ ರೋಡಲ್ಲಿರೋರೆಲ್ಲ ನನ್ನೇ ನೋಡ್ತವ್ರೆ, ಆದರೂ ಪರವಾಗಿಲ್ಲ, ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಬಸ್ಸಲ್ಲಿ ವೀಡಿಯೋ ಮಾಡೋಕೆ ಒಂಥರ ಆಯಿತು, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಟಿಕೆಟ್ ತಗೊಳೋದು ಒಂದು ವೀಡಿಯೋ ಮಾಡಿದೆ. ನೆಕ್ಸ್ಟ್ ಇನ್ನೊಂದು ಬಸ್ ಕೂಡ ಬಂತು. ಬಸ್ ಸ್ಟ್ಯಾಂಡಲ್ಲಿ ಇಳಿದು ಹತ್ತಿದೆ ಇನ್ನೊಂದು ಬಸ್ಸು. ಇದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಜನ ಇದ್ದರು, ಅದಕ್ಕೆ ಅಂತಲೇ ಸುಮ್ಮನೆ ಆಗಿದ್ದೆ. ತಿರ್ಗಾ ಏನಾದರೂ ಮಾಡಿ ಮಾಡ್ಬೇಕು ವೀಡಿಯೋ ಅಂತ ಮಾಡಿದೆ. ಈ ಬಸ್ ಹತ್ಬಿಟ್ಟು ಕೇಳಿದೆ, ಎಷ್ಟೊತ್ತಿಗೆ ಹೋಗುತ್ತಣ್ಣ ಬಸ್ಸು ಅಂತ ಕೇಳಿದ್ದಕ್ಕೆ, ಅಭಿ ಒಂದು 9 ಗಂಟೆ ಆಗುತ್ತೆ ಹೋಗೋಷ್ಟೊತ್ತಿಗೆ ಅಂತಂದರು. ನಾನು ಜಾಸ್ತಿ ಟೈಮ್ ಆಗುತ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ, ಏನೂ ಅಂದಿಲ್ಲ. ಆಮೇಲೆ ಡ್ರೈವರ್ ಹತ್ರ ಹೋದೆ. ಚೆನ್ನಾಗಿತ್ತು ಮುಂದೆ ರೋಡೆಲ್ಲ. ಆದರೂ ಸ್ವಲ್ಪ ಹೊತ್ತು ಇದ್ಮೇಲೆ ಬೇಜಾರಾಯಿತು, ಅದಕ್ಕೆ ರಿಟರ್ನ್ ಬಂದೆ. ಬೆಂಗಳೂರು ಇನ್ನೇನು ನಿಯರ್ ಇತ್ತು, ಆವಾಗ ಜಸ್ಟ್ ಹಿಂದೆ ಬಂದೆ. ಬೆಂಗಳೂರು ಅಂತ ಬೇರೆ ಕೂಗ್ತಿದ್ರಾ. ನೆಕ್ಸ್ಟ್ ಇಳಿದ್ಬಿಟ್ಟು ಇಲ್ಲಿ ಫೋನ್ ಮಾಡಿದೆ ನಮ್ಮ ಮಾಮಗೆ, ಮಾಮ ಇಲ್ಲಿ ಇಳ್ದಿದ್ದೀನಿ ಬಾ ಅಂತ. ಅದಕ್ಕೆ ಸರಿ ಅಲ್ಲೇ ಇರು, ಎಲ್ಲೂ ಹೋಗ್ಬೇಡ, ರೋಡ್ ಕನ್ಫ್ಯೂಸ್ ಆಗ್ತದೆ, ನಾನು ಬರ್ತೀನಿ ಅಂತಂದರು. ಬರೋವರೆಗೂ ಏನು ಮಾಡೋದಪ್ಪ ಅಂತ ವೆಯ್ಟ್ ಮಾಡ್ಬೇಕಾದ್ರೆ ಒಂದು ಮೇಲೆ ಆಚ್ ಥರ ಕಾಣಿಸ್ತಿತ್ತು, ಇದ್ರ ಮೇಲೆ ಹತ್ತೋಗೋಣ ಅಂತ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಕಾರ್ಗಳೆಲ್ಲ ಯಾವ ಥರ ಕಾಣಿಸ್ತವೆ ಅಂತ, ಕಾರು, ಬಸ್ಸು, ಲಾರಿ, ಗಾಡಿ ಎಲ್ಲ. ಬಟ್ ಚೆನ್ನಾಗಿತ್ತು, ಅದಕ್ಕೆ ಹತ್ತಿದೆ ಇದು. ಬಟ್ ಲೊಕೇಶನ್ ಯಾವುದು ಅಂತ ಪ್ರಾಪರಾಗಿ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಚೆನ್ನಾಗೈತೆ ವ್ಯೂ ಪಾಯಿಂಟ್ ಎಲ್ಲ ಇಲ್ಲಿ. ಅದಕ್ಕೆ ಅಂತ ಇಲ್ಲೇ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದೆ ಬರೋವರೆಗೂ. ಇವಾಗ ಟೈಮ್ ಬಂದು ಆಗಲೇ 9:30 ಆಗೈತೆ. 9:30 ಆದರೂ ಏನಪ್ಪ ಇಷ್ಟೊಂದು ವೆಹಿಕಲ್ ಓಡಾಡ್ತಿರ್ತವೆ ಅಂತ ಅಂದ್ಕೊಂಡೆ. 9:30 ಆದರೂ ಇಷ್ಟೊಂದು ಜನ ಓಡಾಡ್ತಿರ್ತಾರೆ, ಟ್ರಾಫಿಕ್ಕು ಜಾಸ್ತಿ ಕೂಡ ಇತ್ತು. ಏನು ಯಾವಾಗಲೂ ಇದೇ ಥರ ಇರುತ್ತಾ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡಬೇಕಾದ್ರೆ ಮಾಮ ಫೋನ್ ಹಾಕ್ತು, ಸರಿ ಎಲ್ಲಿದ್ಯಾ ಬಾ ಹೋಗೋಣ ಅಂತ. ನೆಕ್ಸ್ಟ್ ಇರು ಬರ್ತೀನಿ ಅಂತ ಅಂದ್ಬಿಟ್ಟು ಆಮೇಲೆ ಹೋದೆ. ಹೋಗ್ಬೇಕಾದ್ರೆ ಇಲ್ಲೇ ಹತ್ರ ಅಂತ ಅಂದ್ಕೊಂಡು ಹೋದೆ. ಬಟ್ ಗಾಡ್ಯಾಗ ಹೋಗ್ಬೇಕಾದ್ರೆ ಹೆಂಗೆಂಗೋ ಸಹ ಕರ್ಕೊಂಡೋಗಿ ಹೆಂಗೆಂಗೋ ಹೋಯ್ತು. ಬಟ್ ರೋಡೇ ಗೊತ್ತಾಗಲಿಲ್ಲ. ರೋಡ್ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ರೋಡೇ ಗೊತ್ತಾಗಲಿಲ್ಲ, ಯಾವ ಥರ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಅಂತ. ಸರಿ ಯಾವಾಗಾದರೂ ಟೈಮ್ ಆಗೈತೆ, ಇನ್ನೊಂದು ಸರಿ ಯಾವಾಗಾದ್ರೂ ನಿಧಾನ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅಂತು. ಸರಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಓ ಇಷ್ಟೊಂದು ದೂರ ಯಾಕೆ ಮಾವ ರೂಮ್ ಮಾಡಿದೆ ಅಂತ ಕೇಳಿದೆ. ರೂಮು ಜಾಸ್ತಿ ರೂಮ್ ಬಾಡಿಗೆ ಇರ್ತವೆ, ಅದಕ್ಕೆ ಈ ಸೈಡ್ ಮಾಡಿದ್ದೀನಿ ಅಂತ ಅಂತು. ಸರಿ ಅಂತ ಇನ್ನೇನು ಮಾಡೋದು ಅಂತ ಅಂತೂ ಫೈನಲಿ ರೂಮಿಗೆ ಬಂದ್ವಿ. ರೂಮಿಗೆ ಬಂದಾಗ ಈಗಾಗಲೇ 10:30 11 ಗಂಟೆ ಆಗೈತೆ ಟೈಮು.
ಡೋರೆಲ್ಲ ಕ್ಲೋಸ್ ಮಾಡಿ ಹೋಗೋಣ ಅಂತ ಬಂದೆ. ಎರಡು ರೂಮ್ ಅವೆ ಇದರಲ್ಲಿ, ಒಂದು 2 BHK ಅನ್ಸುತ್ತೆ ಇದು. ಲೈಟ್ ಯಾವುದು ಅಂತ ಗೊತ್ತಾಗಲಿಲ್ಲ, ಸ್ವಿಚ್ ಬೇರೆ ಹಾಕಿ ಲೈಟ್ ಆನ್ ಆಯಿತು. ಬ್ಯಾಗ್ ಇಟ್ಟು ಟೈಮ್ ನೋಡೋಣ ಅಂತ ಗಡಿಯಾರ ಹುಡುಕ್ತಿದ್ದೆ, ಗಡಿಯಾರ ಇಲ್ಲಪ್ಪ ಅಂತಂದರೆ ಲೈಟ್ ಹೋಗುವಂತು. ಟೈಮ್ ನೋಡ್ಸೋಣ ಬನ್ನಿ ಎಷ್ಟು ಗಂಟೆ ಆಗೈತೆ ಅಂತ. ಟೈಮ್ ಬಂದು 11, 11:05. ಫೈನಲಿ ಬೆಂಗಳೂರು ರೀಚ್ ಆದೆ. ನೆಕ್ಸ್ಟು ಜಾಬ್ ಹುಡುಕ್ಬೇಕು.